ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದಲ್ಲಿ ಅಖಿಲಭಾರತ ಭಾರತ ಕ್ರೈಸ್ತ ಮಹಾಸಭಾ ಮಂಡ್ಯ ಘಟಕ ವತಿಯಿಂದ ಜಿಲ್ಲಾ ಮಟ್ಟದ ಕ್ರಿಸ್ ಮಸ್ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಹೊಯ್ಸಳ ಗೌಡ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕ್ರಿಸ್ ಮಸ್ ಹಾಡುಗಳು ಹಾಗೂ ಸಿಹಿ ತಿಂಡಿಗಳು ಮತ್ತು ಉಡುಗೊರೆಗಳನ್ನು ಹಂಚಿ ಸಂಭ್ರಮಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಸ್ಟರ್ ಸಾಲೋಮನ್ ರವರು ದೇವರ ವಾಕ್ಯ ಬೋಧಿಸಿದರು. ಪಾಸ್ಟರ್ ಸುಧಾಕರ್ ಹಾಗೂ ಪಾಸ್ಟರ್ ಸಿಬಿಯಾಚನ್ ರವರು ಪ್ರಾರ್ಥನೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ವಿನ್ಸೆಂಟ್, ನಿವೃತ್ತ ತಹಸೀಲ್ದಾರ್ ಸನ್ನತ್ ಕುಮಾರ್, ಜಿಲ್ಲೆಯ ಹಿರಿಯ ಸೇವಕರಾದ pastor Ratnam, pastor Thomas, pastor Vijay Kumar, ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರಜ್ವಲ್ ಸ್ವಾಮಿ, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಿ.ಡಿ. ಗಂಗಾಧರ್, ಜಿಲ್ಲೆಯ ಎಲ್ಲಾ ಕ್ರೈಸ್ತ ಬಾಂಧವರು ಉಪಸ್ಥಿತರಿದ್ದರು.
ಕಣ್ಣು ತೆರೆಯಬೇಕು, ಕಿವಿಗಳು ಕೇಳಬೇಕು, ಮನಸ್ಸು ಗ್ರಹಿಸಬೇಕು, ನಮ್ಮೇಸು ರಕ್ಷಕನೆಂದು. ಕಣ್ಣು ತೆರೆಯಬೇಕು, ಕಿವಿಗಳು ಕೇಳಬೇಕು, ಮನಸ್ಸು ಗ್ರಹಿಸಬೇಕು, ನಮ್ಮೇಸು ರಕ್ಷಕನೆಂದು. ಶುಭವಾರ್ತೆಯ ಸಾರಲೇಬೇಕು, ನಾಶವಾಗುವ ಆತ್ಮ ರಕ್ಷಣೆಗೆ. ಶುಭವಾರ್ತೆಯ ನಾಶವಾಗುವ ಆತ್ಮ ರಕ್ಷಣೆಗೆ.
ಹೋಗಿ ಸುಮ್ಮನೆ ಬರಬಾರ್ದಪ್ಪ. ಇಲ್ಲಿ ಇರುವಂತ ಎಲ್ಲ ದೇವ ಸೇವಕರುಗಳನ್ನು ಆಶೀರ್ವಾದ ಮಾಡು. ಮಂಡ್ಯ ಜಿಲ್ಲೆ ಕರ್ತನೆ ನಿನಗೆ ಸ್ವಂತವಾಗಬೇಕು. ಮಂಡ್ಯ ಜಿಲ್ಲೆ ಯೇಸುವಿನ ರಕ್ತದಿಂದ ತೊಳೆಯಲ್ಪಡಲಿ ಅಪ್ಪ. ನೀನು ಸಂಧಿಸುವಾಗ ಪರಿಸ್ಥಿತಿ ಬದಲಾವಣೆ ಆಗುತ್ತದೆ. ಹಣಕಾಸಿನಲ್ಲಿ ಬದಲಾವಣೆ ಆಗಲಿ, ಸಭೆ ಬೆಳವಣಿಗೆಯಲ್ಲಿ ಬದಲಾವಣೆ ಆಗಲಿ, ಸೇವೆ ಬದಲಾವಣೆ ಆಗಲಿ, ನಮ್ಮ ಕುಟುಂಬಗಳಲ್ಲಿ ಆಶೀರ್ವಾದ ಸ್ವಾಮಿ. ಇನ್ನು ನಾವು ಹೊಸ ಬಲ ಹೊಂದಿಕೊಂಡು ಜನವರಿ ತಿಂಗಳಿನಲ್ಲಿ ನೀನು ಇಟ್ಟಂತ ಆ ಜವರ ಗೋಧಿಯ ಸುಗ್ಗಿಯನ್ನು ಕರ್ತನೆ ನಾವು ಕರ್ತನೆ ಅದನ್ನು ಕುಯ್ಯುವವರಾಗಿರಬೇಕು. ಆಶೀರ್ವಾದಗಳನ್ನು ನೋಡಬೇಕಪ್ಪ.
ಇವತ್ತು ಸ್ವಾಮಿ, ಯಾರಾದರೂ ಬಹಳ ವೇದನೆಯಿಂದ, ದುಃಖದಿಂದ, ಜಿಗುಪ್ಸೆಯಿಂದ ಯಾರಾದರೂ ಬಂದಿರುವುದಾದರೆ, ಏಸಪ್ಪ, ನೀನು ಅವರನ್ನು ಸಂಧಿಸಪ್ಪ. ಆ ಸಹೋದರನ್ನು ಸಂಧಿಸು, ಆ ಸಿಸ್ಟರ್ ಸಂಧಿಸು, ಆ ಪಾಸ್ಟರನ್ನು ಸಂಧಿಸಪ್ಪ. ತುಂಬಾ ನೋವಿನಲ್ಲಿ ಅವರು ಇರಬಹುದಪ್ಪ. ನಮ್ಮ ಸೇವೆ ಇನ್ನೂ ಸ್ವಲ್ಪ ಬೆಳೀತಾ ಇಲ್ಲ, ಇರುವ ಸ್ಥಿತಿನಲ್ಲಿಯೇ ಇದೆ. ಯಾರಾದ್ರೂ ಆ ರೀತಿ ಹೇಳ್ತಾ ಇದ್ದಾರೆ, ಇವತ್ತು ಸ್ವಾಮಿ, ಅವರು ಎಲ್ಲಿ ಅವಮಾನ ಪಟ್ಟರು, ನಾಚಿಕೆ ಪಟ್ಟರು, ಮನುಷ್ಯನ ಮುಂದೆ ತಲಬಾಗಿ ಹೋಗುವಂತೆ ಆಗಿದೆಯೋ, ಅದೇ ಸ್ಥಳದಲ್ಲಿ, ಅದೇ ಜನರ ನಡುವೆ ಇವರನ್ನು ಉನ್ನತಪಡಿಸಬೇಕೆಂದು ಪ್ರಾರ್ಥಿಸ್ತೇನೆ. ಉನ್ನತಪಡಿಸಪ್ಪ. In the name of Jesus Christ, ಎಲ್ಲರನ್ನು ಆಶೀರ್ವಾದ ಮಾಡು. ಈ ಒಂದು ಮಂಡ್ಯ ಜಿಲ್ಲೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.